ಈ ಮೈಂಡ್ ಸೆಟ್, ಈ ಕ್ಯಾಮ್ರಾ ಹಿಂದೆ ಇರುವವರು ಕೂಡ ಪುರುಷರೇ, ಈ ರೀತಿ ಕಾಮೆಂಟ್ ಹಾಕೋದು ಕೂಡ ಪುರುಷರೇ. ಸೊ ಎರಡೂ ಕಾಂಟ್ರಡಿಕ್ಷನ್ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
Men are contagious. Men are contagious to the society.
hmm Hmm
ಕರೆಕ್ಟಾಗಿ ಒಳ್ಳೆಯವರು, ಕರೆಕ್ಟಾಗಿ ಇರೋರು ಇದ್ದಾರೆ, ಬಟ್ ವಿಷಕಾರಿ ಗಂಡಸರು ಕಂಟೇಜಿಯಸ್ ಸೊಸೈಟಿಗೆ.
ಹ್ಮ್ ಹ್ಮ್
ಒಳ್ಳೆಯವರು ಇದ್ದಾರೆ, ಖಂಡಿತವಾಗ್ಲೂ ತುಂಬ ಒಳ್ಳೆಯವರು ಇದ್ದಾರೆ.
ಹ್ಮ್
ಗ್ರೀನ್ ಫ್ಲಾಗ್ಸ್ ಅಂತ ಹೇಳೋಕೋಯ್ತು ಅಂದರೆ ಗ್ರೀನ್ ಫ್ಲಾಗ್ಸು ಇದ್ದಾರೆ,
ಹ್ಮ್ ಹ್ಮ್
ರೆಡ್ ಫಾರೆಸ್ಟು ಇದ್ದಾರೆ.
ಹಾ, ಒಂದು ಮೇನ್ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ನಟಿ ನಿಶ್ವಿಕಾ ನಾಯ್ಡು ಹಾಗೇನೆ ಆಶಿಕಾ ರಂಗನಾಥ್ ಅವರು ಕೂಡ ಸ್ಟ್ಯಾಂಡ್ ತಗೊಂಡು ಅವರು ಸ್ಟೋರಿ ಪೋಸ್ಟ್ ಮಾಡಿದ್ರು. ಸೊ ಯಾರು ಆ ವ್ಯಕ್ತಿ ಏನು ವಿಡಿಯೋ ಮಾಡಿದಾನೆ, ಅದಕ್ಕೆ ಅವರು ಕಾಂಟ್ರಡಿಕ್ಟರಿ ಆಗಿ ಹೆಣ್ಮಕ್ಳ ಬಗ್ಗೆ ಈ ರೀತಿ ಎಲ್ಲ ನೀನ್ ಮಾತಾಡಬಾರ್ದು ಅಂತ ಹೇಳಿ ಹಾಕಿದ್ರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅವ್ರು?
I mean, I am happy at least ಇವಾಗ ಸ್ಟ್ಯಾಂಡ್ ತೊಗೊಂಡು ಮಾತಾಡ್ತಿದ್ದು. ಇವಾಗ ತುಂಬ ಜನ ಕಂಪ್ಲೇಂಟ್ ಫೈಲ್ ಮಾಡ್ತಿರೋದಿರ್ಬೋದು, ಸ್ಟ್ಯಾಂಡ್ ತೊಗೊಂಡು ಮಾತಾಡ್ತಾ ಇರೋದು, ಅದೆಲ್ಲ ನಮಗೆ ಖುಷಿ ಆಗಿದೆ. ಆ್ಯಕ್ಚುಲಿ ಸೊಸೈಟಿಗೋಸ್ಕರ ಹೆದರ್ಕೊಂಡು ನಾಲ್ಕು ಗೋಡೆ ಮಧ್ಯೆ ನಿಂತ್ಕೊಂಡು ಅಳೋದಕ್ಕಿಂತ, ಓಕೆ ನಮಗೆ ಅನ್ಯಾಯ ಆಗಿದೆ, ನಮ್ಮ ಬಗ್ಗೆ ಯಾರಿಗೂ ಮಾತಾಡೋ ಹಕ್ಕಿಲ್ಲ ಅಂತ ನಾವು ನಿಂತ್ಕೊಂಡು ಮಾತಾಡೋದು is a very good thing.
ಹ್ಮ್
And next ಜನ್ರೇಷನ್ಗೆ ಅದು ಪಾಸ್ ಆನ್ ಆಗುತ್ತೆ ಆ್ಯಂಡ್ ಅದು ಪಾಸಿಟಿವ್ ವೇನಲ್ಲಿ ಹೋಗುತ್ತೆ. That is a good thing.
Hmm.